ಇವತ್ತು ಬಳ್ಳಾರಿಯಲ್ಲಿ ಭೂತದ ಬಾಯಲ್ಲಿ ಭಗವದ್ಗೀತೆಗಳು ಬರ್ತಾ ಇದ್ದಾವೆ. ಏನು ಭಗವದ್ಗೀತಾ ಅಂದರೆ, ಒಂದು ಕಡೆ ಮಹಾಭಾರತದ ಬಗ್ಗೆ ಉಲ್ಲೇಖನ ಮಾಡ್ತಾ ಇದ್ದಾರ, ಒಂದು ಕಡೆ ಭವಿಷ್ಯದ ಬಗ್ಗೆ ಉಲ್ಲೇಖನ ಮಾಡ್ತಾ ಇದ್ದಾರ. ಮಹಾಭಾರತ ಮತ್ತು ಭವಿಷ್ಯ ಭಗವದ್ಗೀತೆ ಬಗ್ಗೆ ಏನು ಉಲ್ಲೇಖನ ಮಾಡ್ತಾ ಇದ್ದಾರೋ, ಕೆಲವು ಮಂದಿ ಆನೆಗೆ ಯಾವ ರೀತಿ ಮದ ಏರಿದನೋ ಆ ರೀತಿ ಮದ ಏರಿದೆ. ಕೆಲವೊಂದು ನರಿಗಳು ಕುತಂತ್ರಗಳನ್ನು ಮಾಡ್ತಾ ಇದ್ದಾರ. ಇದಕ್ಕೆಲ್ಲ ಉತ್ತರ ಕಾಲನೇ ಉತ್ತರವನ್ನು ಕೊಡಬೇಕಾಗಿದೆ. ಇವತ್ತು ಮೋದಿಜಿಯವರು ಒಂದು ವ್ಯಕ್ತಿ ಅಲ್ಲ, ಒಂದು ದೊಡ್ಡ ಶಕ್ತಿ. ಇವತ್ತು ಶಕ್ತಿ ಶಕ್ತಿ ಕೂಡಿದರೆ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಶ್ರೀರಾಮನಂಥ ವ್ಯಕ್ತಿ ಆ ಶಕ್ತಿ ಜೊತೆಯಲ್ಲಿ ಒಂದು ಸಣ್ಣ ಕಿಡಿ ಇದ್ದಂತೆ ಇವತ್ತು ಬಳ್ಳಾರಿ ಜಿಲ್ಲೆಯ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಶ್ರೀರಾಮುಲವರು ಇವತ್ತು ಜನಪರವಾದಂಥ ಕಾರ್ಯಕ್ರಮ ಸುಮಾರಾಗಿ 35 ವರ್ಷಗಳ ಕಾಲ ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದೀನಿ. ಹಂಗಾಗಿ ಇವತ್ತು ಅವ್ರು ಏನೇ ನಾನು ಕುತಂತ್ರ ಅನ್ನೋದಕ್ಕಿಂತ ಅವರು ಮಾಡ್ಕೊಳ್ಳಿ, ಯಾವುದೇ ನಾನು ಕುತಂತ್ರ ಅನ್ನೋಕೆ ಹೋಗಲ್ಲ. ಅವ್ರ ಶಕ್ತಿ ಇದೆ, ಅವ್ರ ಸರ್ಕಾರ ಇದೆ, ಅವ್ರೆಲ್ಲ ಶಕ್ತಿಗಳು ಎಲ್ಲ ಹಣಕಾಸಿಂದು ಅಲ್ಲ ಎಲ್ಲವನ್ನು ಕೂಡ ಅವ್ರು ಬಳಕೆ ಮಾಡಿಕೊಳ್ಳಿ, ಬೇಡ ಅನ್ನೋಕೆ ಹೋಗಲ್ಲ. ಆದರೆ ಇವತ್ತು ರಾಮ್ಲವ್ರನ್ನ ಗೆಲ್ಲಿಸ್ಬೇಕು, ನರೇಂದ್ರ ಮೋದಿಜಿಯವ್ರು ಗೆಲ್ಲಿಸ್ಬೇಕಂದೇಳಿ ಜನ ಇವತ್ತು ಜನಬಲ ಒಂದು ಕಡೆ ಆಗಿದೆ. ಬಹುಶಃ ನಾನು ಭಾಳಷ್ಟು ಚುನಾವಣೆಗಳನ್ನ ನೋಡಿದ್ದೇನೆ. ಜನಬಲ ಮುಂದೆ ಸರ್ಕಾರದ ಬಲ, ಹಣದ ಬಲ, ತೋಳ ಬಲ ಯಾವುದು ನಿಲ್ಲಲ್ಲ. ಇಂಥ ಕುತಂತ್ರ ಮಾಡಿದಂಥ ಎಷ್ಟೇ ವ್ಯಕ್ತಿಗಳು ಏನೇ ಮಾಡಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿನ ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರ ಉಲ್ಲೇಖನ ಏನು ಮಾಡ್ತಾರೆ, ಕೌರವರು ಪಾಂಡವರು, ನಾವು ಕೌರವರು ಪಾಂಡವರು ಅಂತೇಳಿ ಉಲ್ಲೇಖನ ಮಾಡ್ತಾರೆ.
ನೀವು ಕೌರವ ಸರ್.
ಬಹುಶಃ ಅದಕ್ಕೋಸ್ಕರ ಚುನಾವಣೆಗಳು ಆಗಲಿ, ಯುದ್ಧ ನಡೀತದೆ. ಯುದ್ಧ ಯಾರ ಮಧ್ಯೆ ನಡೀತದೆ? ಕಾಂಗ್ರೆಸ್ ಪಾರ್ಟಿ ವರ್ಸಸ್ ಜನರ ಮಧ್ಯದಲ್ಲಿ ಯುದ್ಧ ನಡೀತದೆ. ಜನರು ಯಾವತ್ತಿದ್ರೆ ಕೂಡ ಮೋದಿಜಿ ಪರವಾಗಿದ್ದಾರೆ, ಇವತ್ತು ಶ್ರೀರಾಮುಲವ್ರ ಪರವಾಗಿದ್ದಾರೆ, ನರೇಂದ್ರ ಮೋದಿಜಿಯವ್ರ ಪರವಾಗಿ, ಯಡಿಯೂರಪ್ಪರ ಪರವಾಗಿರೋ ಕಾರಣ ಜನ ಯಾವ ಕಡೆ ಇರ್ತಾರೋ ಆ ಕಡೆ ಗೆಲುವಾಗುತ್ತೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಜನ ಇದ್ದಾರೆ, ಜನರ ಗೆಲುವಾಗುತ್ತೆ, ಕಾಂಗ್ರೆಸ್ ಪಕ್ಷ ಓಡೋಗುತ್ತೆ, ಸೋತೋಗುತ್ತೆ. ಹಂಗಾಗಿ ಇವತ್ತು ಸರ್ ರಾಮುಲವರ
ಅಲ್ಲ ಸರ್, ಮೋಕ ಭಾಗದಲ್ಲಿ ಏನು ಹಿನ್ನಡೆ ಆಗ್ತಾ ಇದೆ ಸರ್ ನಿಮಗೆ? ಮೋಕ ಭಾಗದಲ್ಲಿ ಒಂದೇ ಒಂದು ಲೀಡನ್ನು ಕೂಡ ತಗೊಳಕ್ಕಾಗಲ್ಲ, ಒಂದು ಲೀಡ್, ಒಂದು ಮತ ಜಾಸ್ತಿ ಇಲ್ಲ ಸರ್.
ನೋಡ್ರಿ, ಇವರೆಲ್ಲ ಕೂಡ ಮಧ್ಯರಾತ್ರಿಯಲ್ಲಿ ಉಟ್ಕೊಂಡಿರುವಂತ ನಾಯಕರು. ಈ ಮಧ್ಯರಾತ್ರಿಯಲ್ಲಿ ಉಟ್ಕೊಂಡಿರೋಂಥ ನಾಯಕರು ಹಿಂಗೆ ಮಾತಾಡ್ತಾರ. ಯಾಕಂದ್ರೆ ಅವರು ಹೋರಾಟದ ಹಿನ್ನೆಲೆಯಲ್ಲೇ ಗೊತ್ತಿಲ್ಲಾರ್ದಂಥ ವ್ಯಕ್ತಿಗಳು. ಯಾರೋ ಹೇಳ್ತಾರಲ್ಲ, ಯಾರೋ ಹೆಸರು ಹೇಳ್ಕೊಂಡು ಯಾರೋ ದೊಡ್ಡವರಾದಂಥವ್ರು. ಹಂಗಾಗಿ ನಾನು ಯಾವುದೂ ಹೇಳಕ್ ಹೋಗಲ್ಲ. ಖಂಡಿತವಾಗಿ ಈ ಮುಂಬರುವಂಥ ದಿನಗಳಲ್ಲಿ ಯಾರು ಪಾಂಡವರು ಯಾರು ಕೌರವರು ಅನ್ನೋಂಥದ್ದು ಜನರು ಅದನ್ನ ತೀರ್ಮಾನವನ್ನು ತಗೊಳ್ಳೋಂಥ ಕೆಲಸ ಮಾಡ್ತಾರೆ.
ಸರ್, KRPP ಪಕ್ಷ ವಿಲೀನ ಆಗಿದೆ. ಬಟ್ ಬಳ್ಳಾರಿಯಲ್ಲಿ ಯಾವ ಮುಖಂಡರು ಕೂಡ ತಮ್ಮ ಪರವಾಗಿ ಪ್ರಚಾರಕ್ಕೆ ಬರ್ತಾ ಇಲ್ಲ.
ನಿನ್ನೆ ಇದು
ನೋಡ್ರಿ, 4ನೇ ತಾರೀಕಿಗೆ
ನಿನ್ನೆ ಅಲ್ಲ, ಮೊನ್ನೆ ಕೇಳಿದ್ವಲ್ಲ ಈ ವಿಷಯ,
ಆ KRPP ಯಾವ ಪಾರ್ಟಿ, KRPP ಆ ಪಾರ್ಟಿ ವಿಲೀನಗೊಳಿಸಿದಾರ ಜನಾರ್ದನ್ ರೆಡ್ಡಿ ಅವರು.
ಮೊನ್ನೆ ಕೇಳಿದ್ವಿ.
ಅದನ್ನ ಸಂಸ್ಥಾಪಕರು ವಿಲೀನ ಮಾಡಿದಾರ. ಆ ವಿಲೀನ ಮಾಡಿದ ನಂತರ ಅವತ್ತು ಪುನಃ.